ಏ ಒಂದು ಪ್ಲ್ಯಾನ್ ಹಾಕೇನಿ, ಒಂದು ಒಂದು ತುಡುಗು ಮಾಡ್ಬೇಕಂತ ಮಾಡೇವು.
ಹಾ. ಏನ? ಹ್ಮ್.
ಸಾಲ ಒಂದು ಭಾಳ ಆಗೈತಿ.
ಹ್ಮ್.
ಮತ್ತು ಅಲ್ಲಿ ಗೌಡ್ರ ಮನೆ ಒಂದು ಐತಿ ಅಲ್ಲಿ, ಅವ್ನು ಕಂಡಾಪಟ್ಟೆ ಬೆಲೆ ಬಾಳೋ ವಸ್ತು ಬಂಗಾರ ಬೆಳೆ ಎಲ್ಲ ಇಟ್ಟಾನ.
ಹ್ಮ್. ಹ್ಮ್.
ಅದನ್ನ ಹೊಡೆದೇವು ತಿಳ್ಕೊನಿ, ನಾವು ವರ್ಷಾನುಗಟ್ಲೆ ಕೂತ್ ತಿನ್ಬೋದು.
ಹ್ಮ್. ನಾ ಕಥಾ ಮಾಡೋದು ಬಾ ತಪ್ಪಕತ್. ನಾ ಯಾವರ ಬಂದ್ ಹಿಡ್ಕೊಂಡ್ ಹೋದ್ನಂದ್ರ?
ತಪ್ಪ ಒಪ್ಪ ಹತ್ತಿದ್ ಸರಿಗಿರ್ನಿ, ಇನ್ನು ಮನ್ ನಮ್ಮ ಜೀವನ ಹೆಂಗೆ ಮುಂದೆ?
ಹ್ಮ್.
ಅದಕ್ಕೆ ಒಟ್ಟು ಇದನ್ನ ಪ್ಲ್ಯಾನ್ ಮಾಡೋಣ. ಅದನ್ನ ಒಟ್ಟು ಹೊಡಿನು ಇಬ್ರು ಏನೈತಿ ಹಂಚ್ಕೊಳೋದ್ರೊಳಗೆ ಹ್ಯಾಪಿನವ್ರ ಬಂದದ ಕಾಲಾಗ ಹ್ಯಾಪಿನವ್ರ.
ಹ್ಮ್. ಹ್ಮ್. ಹೋತ್ನ ನಾನ.
ಹಾಂ,
ಮತ್ ಮುಂದ್ ಹೆಂಗನ ಪ್ಲಾನ್ ಏನ್ ಹಾಕಿ?
ಪ್ಲ್ಯಾನ್ ಎಲ್ಲ ಐತಿ ಅಂತೇಳಿ ಒಟ್ಟು ಗೌಡ ಮನೆಯಿಂದ ಈ ಕಡೆ ಹೊಕ್ಕಲ್ಲ, ಅದನ್ನ ಒಂದ ನೆದರಣಿ ನೋಡಿ ಒಟ್ಟು ಗೌಡನ್ ಒಟ್ಲ ತೊಗೊಂಬಂದ್ ಬಿಡೋಣತ್ತ.
ಹ್ಮ್. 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 ಗೋಡ್ ಮಾತ್ರ ಮಧ್ಯಾಹ್ನ ಹೊಕ್ಕಣ್ಣ ಒಂದ್ ಟೈಮ್ ಹೋದ್ನಂದ್ರ ಸಂಜಿನ ಬರುದಿಲ್ಲ.
ಹ್ಮ್,
ಒಟ್ಟ ಒಟ್ಟ ಒಂದ್ ಟೈಮ್ ಹೊಕ್ಕಣ್ಣ.
ಇವತ್ತು ಒಟ್ಟು ನೀ ಅವ್ನ ನೆದರಿಡು, ನೆದರಿಡು, ಹೋಗೇ ಬಿಡೋಣ ಇವತ್ತು.
ಹಾ. ಆಯ್ತ್, ನಾ ಹೋಗೇ ಬಿಡ್ನ, ತಗೊಂಡ್ ಬರೇ ಬರ್ನ.
ಹಾಂ,
ಎಲ್ಲಿ ಹೋಗುಣ ಅಣ್ಣ?
ಒಂದ್ ಕೆಲಸ ಐತಿ, ಹೇಳ್ತೀನಿ ಹೋಗೋಣ. ಸಾಂಗ್ ಬರ್ತಲ್ಲ ನಿನಗ?
ಬರ್ತೈತ್ಲ ಅಣ್ಣ.
ಹೋಗಿ ನೋಡೋಣ ಸಾಂಗ್ ನೋಡ.
ನಂದು ಕಸ್ತೂರಿ ಐತಿ ಕನ್ನಡ ನನ್ನ ಭಾಷೆ ಒಮ್ಮೆ ನೀ ಮಾತಾಡ ಏ ಕಾವೇರಿ ಕಾವೇರಿ
ಹೌದಾ ಅಲ್ಲಿ ಹೌದಾ ಅವನ್
ಬರ್ತೈತ್ಲ.
ಅಲ್ಲ ಏ ಸುಮ್ ಇವ್ರು ತೋರ್ದಾರ ಏನೋ ಏನೋ ಪ್ಲಾನ್ ಮಾಡತ್ತಾರ.
ಯಾರ ಕೂತಲ್ಲ? ಹ್ಮ್.
ನಮ್ಮನ್ ಬಿಟ್ಟು ಪ್ಲಾನ್ ಮಾಡಕ್ ಅಂತಾರ ಇವ್ರು.
ಹ್ಮ್.
ಅಲ್ಲಿ ಏನ್ ಮಾಡತ್ತಾರನು ಕಪ್ಪ ಪಕ್ಕ ಅದನ್ನ ಇದು ಮಾಡೋಣ ಬಾ. ಈಗ ಪ್ರತ್ಯ ಇವ್ರು ಏನ್ ಮಾತಾಡ್ತಾರ ಅನ್ನೋದು ಮುಂದಿಂದ ಆದ್ರ ಗೊತ್ತಾಕತಿ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್.
ಹಿಂದಾಚೆ ಬರೋನು ಎಲ್ಲ ತಿಳ್ಕೊತೇವ್.
ನಡಿ.
ನೀ ಹಾಡಪಾಡ ಹಾಡಿ ಮತ್ತೆ ಅಲ್ಲಿ ಹೋಗ್ಯಂತ ಎಲ್ಲ ಸಿಕ್ಕ ಏನ್ ಹೇಳುದಿಲ್ಲ ಅವ್ರ.
ಹಾಡುದಿಲ್ಲ ಹಾಡುದಿಲ್ಲ.
ಈ ಕಡೆ ಬಾರೋ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಹತ್ನಿ ಹಿಂಗ್ ಬಾ ಹತ್ನಿ.
ಈ ವಿಷಯ ಯಾರಿಗೂ ಹೇಳಬೇಡ, ನಮ್ಮ ನಮ್ಮ ಅಂತೇಳಿ ಅಟ್ಟ ಇರ್ಲಿದು ಏನ.
ಇಲ್ಲಪ್ಪ. ಏ ಇಲ್ಲ.
ಹೋಗೋಣ ಈಗ ಮಧ್ಯಾಹ್ನ ಒಟ್ಟು ಗೌಡನ ನೆದರೋಡು ಎಲ್ಲಿ ಹೋಗ್ತಾನ ಎಲ್ಲಿಲ್ಲ.
ಏ ಅಣ್ಣ, ಆಯ್ತು ಅಣ್ಣ. ಹಾ ಹಾ ನೋಡಿ.
ಪ್ಲಾನ್ ಸಕ್ಸಸ್ ಅಲ್ಲ, ಹೊಡಿ ಕೈ.
ಎಲ್ಲಿ ಹೊಕ್ಕಿರು ನಮ್ಮನ್ನ ಬಿಟ್ಟು ಎಲ್ಲಿ ಹೊಕ್ಕಿರಿ? ಏನ್ ಪ್ಲಾನ್ ಮಾಡ್ರಿ ನೀವು?
ಏ ಏನು ಮರ ಕುಂದ್ರ, ನಿಮ್ದು ಕುಂದ್ರ, ಏನು ಪ್ಲಾನ್ ಇಲ್ಲ ಏನಿಲ್ಲ,
ಹಾ, ಏನ್ ಮತ್ತೆ ಎಲ್ಲಿ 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 ಹೋಗೋಣ ಅಂತೇಳಿ ಯಾಕೆ ಮಾಡತ್ತೀರಿ ನೀವು? ಎಲ್ಲಿ ಹೊಂಟ್ರಿ ನೀವು?
ಎಲ್ಲಿ ಇಲ್ಲ. ಸುಮ್ಮ ನಾಳೆ ಹ್ಯಾಪಿನ ಇರ್ತೈತಿ, ಕೇಕ್ ಅದು ತರೋಣ ಅಂತೇಳಿ ಮಾತಾಡ್ತಿದ್ದಾಳೆ.
ಹ್ಮ್ ಇದು ಪ್ಲಾನ್ ಅಲ್ಲಿ ನಿಂದು ಬ್ಯಾರೆ ಏನು ಕೆಟ್ಟಕ್ಕಿ ನೀವು ದೊಡ್ಡ ಇದು ಪ್ಲಾನ್ ಮಾಡ್ರಿ ನೀವು ಇದನ್ನ ಇದನ್ನ ಸಣ್ಣ ಪುಟ್ಟ ಪ್ಲಾನ್ ಮಾಡೋರ ಅಲ್ಲ ನೀವು.
ಬರೀ ಹ್ಯಾಪಿನವ್ರದ ಮಾತಾಡೋದು ಏನು ಗೊತ್ತಿಲ್ಲ, ಕೇಳ್ಬೇಕಾರ ಹುಡುಗನ ಸತ್ ಕೇಳ. ಯಾಕಂದ್ರೆ ನಾವು ಅಂತ ಏನು ಬೇರೆ ಮಾತಾಡೋರಲ್ಲ ನಾವು.
ಬರೀ ಹ್ಯಾಪಿ ನ್ಯೂ ಪ್ಲಾನ್ ಮಾಡಿದ್ರ ನಮ್ ಇಬ್ಬರು ಮುಂದೆ ಹೇಳ್ತಿದ್ರಿ ನೀವು, ಹೆಂಗೋ ಹೇಳ್ತಿದ್ರಲ್ಲ, ಮತ್ತ ಹೇಳಾರ್ದ ಬಂದಿರಿ ಅಂದ್ರ
ಹೌದಣ್ಣ.
ನಿಮಗೆ ಹೇಳಕ್ಕ ಹೊಂಟಿದ್ದೇವೆ ಈಗ ನಾವು, ಆಗುದಿಲ್ಲ ಅಟ್ರೋಲ್ ನೀವು ಬಂದಿರಲ್ಲ.
ಸುಳ್ಳು ಹೇಳ್ಬ್ಯಾಡ್ರಿ, ನಾವ್ ಹಿಂದ್ ಕೂತ್ ಕೇಳಿಸ್ಕೊಂದಿವ್.
ಸಿರಿಗಿರಿ ಇವರೆಲ್ಲ ಕೇಳ್ಸಂದವ್ರಪ್ಪ ಇವ್ರು.
ಹಾ ಗೊತ್ತಾಗೈತಿ ನೀವು.
ಹಾ.
ಏನಿಲ್ಲನ ಇವರು ನಮ್ದು ತಗೊಳ್ ನಮ್ಮ ಜೋಡಿ ಹೇಳ್ಬಿಡು ವಿಷಯ ಅವ್ರಿಗೆ ಮತ್ತೆ ಯಾಕ ಹೌದಿಲ್ಲ?
ಹಾ
ತಗೊಳ್ಳಬೇಕು, ತಗೊಳ್ಳಿಕಂದ್ರೆ ನಿಮ್ಮನ್ನ ಸಿಗಿಸ್ತೇವೆ. ನಮ್ಗೆಲ್ಲ ಗೊತ್ತಾಗಿ ಗೌಡ್ರ ಮನೆಗೆ ಹೊಂಟಿರಿ.
ಏನಿಲ್ಲ ದೋಸ್ತ್, ನಿಮ್ಮ ಮುಚ್ಚಿ ಹಿಡ್ದು ನಾವು ಗೌಡನ ಮನೆಗೆ ಮಾತ್ರ ತಗೋ ಮಾಡ್ಲಾಕ ಪ್ಲಾನ್ ಹಾಕಿ ಇಬ್ರು ಕೊಡಿ.
ಹ್ಮ್ ಹಂಗ ಹೇಳ್ರಿ.
ಹ್ಞೂ ತಾಯಿ ಸ್ಟಾರ್ ತಿಂತಾಗ ಎಲ್ಲ ನಮ್ಮ ಜೋಡಿ ಬರ್ಬೇಕಂದ್ರೆ ಸ್ಟಾರ್ ಕೊಡು.
ಸ್ಟಾರ್ ಹಾಕೇನು ಬಾಳಪ್ಪ ಅವನಿಗೆ ಉದ್ರಿ ಹೇಳ್ಕಿಂದ ಯಾಕೆ ತೊಗೊಂಬಂದಿನಿ ನಾವು ಅಂತಂದಿನಿ.
ತಾ ಹೇಳತ್ತ ನನಗೆ.
ನೀವೊಂದ್ ತಗೋ, ಚಾ ತಗೋ, ನನಗೂ ತಂಬಾಕ್ ತಾ ಮ್ಯಾ ಹಾಕೋಕ್ ತಂಬಾಕ್ ಬೇಕು ನನಗೆ. ಹೆಂಗ್ ಹೆಂಗ್ ಪ್ಲಾನ್ ಮಾಡಿ ಗೌಡಂದ?
ಗೌಡ ಮನೆಗೆ ಹೊಕ್ಕಾನ ಎಲ್ಲ ಕಿಲಿ ಹಾಕೊಂಡು ಹೋಗೋಣ.
ಹ್ಮ್ ಹ್ಮ್
ಅವ ಬರೋದ್ರೊಳಗೆ ಎತ್ಕೊಂಡು ಕಡೆ ಮಾಡ್ಬಿಡು.
ಟೈಮಿಂಗ್ ಎಷ್ಟು ಗಂಟೆಗೆ ಹೋಗ್ಕಾನ?
ಅವ ಎರಡಕ್ಕೆ ಹೊಕ್ಕಾನಂತ ಹುಡುಗ ನೋಡ್ತಾನ ನೋಡಿ ದಿನ.
ದಿನ ಹೋಗ್ಕಾನ.
ಹಾಂ
ಹ್ಮ್
ನಡ್ರಿ ಹಾಕ ಕೈ.
ಈಗ ನಾವು ತುಡುಗಿ ಹೊಂಟೇವು, ಆದ್ರೆ ಇವನೊಂದು ವಿಟ್ನೆಸ್ ಐತಿ.
ಹ್ಞೂ ಏನಪ್ಪ ಅಂತ ವೀಕ್ನೆಸ್ ಮತ್ತೆ?
ಅಂದ್ರೆ ಏನು ಗೊತ್ತೇನ, ಇವಂಗ ಮೂಡ್ ಯಾವಾಗ ಬರ್ತದ ಗೊತ್ತಿಲ್ಲ.
ಹ್ಞೂ ಹಾಂ
ಮೂಡ್ ಬರ್ತಂದ್ರೆ ಹಾಡಕ್ ಶುರು ಮಾಡ್ತಾನ. ನಾವು ಗೌಡ್ರ ಮನ್ಯಾಗ ಒಳಗೆ ಹೋಗ್ಬೇಕು ತುಡುಗಿಗೆ, ಅವಾಗ ಇವ್ ನಂಗೆ ಮೂಡ್ ಬಂತಂತ ಹಾಡಕ್ ಶುರು ಮಾಡಿಬಿಟ್ಟಿದ್ರೆ ಒಟ್ರು ಸಿಕ್ ವಾಸ್ಕೊಂಡ್ ಬರ್ತೇವು.
ಸಿಕ್ ನೋಡಪ್ಪ ಒದ ಸಿಗ್ಸಿರ್ ಮತ್ತೆ ಹೆಂಗೆ ಮಾಡಿ.
ಅದಕ್ಕೆ ಇವನ್ನ ಮೊದಲ ಪದ್ಧತಿ ಸರಿ ಫಿಕ್ಸ್ ಮಾಡ್ಕೊಳ್ಳೋಣ.
ಮೂಡ್ ಬಂದಾಗ ನಾ ಹಾಡಪ್ಪ.
ಏ ಹಂಗೆ ಮಾಡಿ ಮತ್ತಲ್ಲೇ
ಏ ಹಂಗ್ ಮಾಡಿ ಅದಕ್ಕೆ
ನಂಗ್ ಮೂಡ್ ಬಂದಾಗ ಮತ್ತ ಹಾಡತ್
ಫಿಕ್ಸ್ ಮಾಡುವ ಈಗ ಅವನ. ಈಗ
ನಡಿಪ ಇವ್ರನ್ನ ನೀವು ನೋಡ್ರಿ ಹುಡುಗರ ಗೌಡನ್ ಎದುರಿರಿ ಅಟ್ರೊಳಗೆ ನಾವು.
ಹಂಗ್ ಮಾಡಬೇಡ.
ಹಾಂ
ಇವನೊಂದು ಜಾಗಕ್ಕೆ ಹಾಕ, ಇವನೊಂದು ಜಾಗಕ್ಕೆ ಹಾಕ, ಇವ್ರಿಬ್ರು ಮೆಸೇಜ್ ಮೆಸೇಜ್ ಕೊಡ್ಲಿ ಪಕ್ಕ ನಮಗೆ.
ಹ್ಞೂ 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 ಒಟ್ಟು ನೀವು ಗೌಡ ಎಲ್ಲಿ ಹೊಕ್ಕ ಯಾವ ಹೊಟ್ಟೆ ಹೊಕ್ಕ ನೋಡ, ಒಟ್ಟು ನೆದರಿಡ್ರಿ ಬಂದು ನಮಗೆ ಹೇಳ್ರಿ.
ಆಮೇಲೆ ಪ್ಲಾ ಪ್ಲಾನ್ ಮಾಡೋಣ.
ಫೋನ್ ಮ್ಯಾಗ ಒಟ್ಟು ನಿಮ್ ಮುಂದ ಹೇಳೇ ಬಿಡ್ತೀವ ನಾನು.
ಹಾಂ ಹ್ಞೂ ಹೋರಿ ಪಟ್ನೆ ಬರ್ರಿ.
ಹ್ಮ್.
ನಡಿ ನಡಿ ಹೋಗ್ಬಾ.
ನೋಡ್ರಿ ಯಾಕ್ಯಾ ಏನ ಮತ್ತೆ ನಿಮ್ಮ ನಿಮ್ಮಿಬ್ರು ಒದ್ದಾರ ಮತ್ತ
ಹ್ಞೂ ಹ್ಞೂ
ಹುಡುಕೈ ಅವ್ರನ್ನಿಬ್ಬರು ಮಾತ್ರ ಕಳ್ಸ್ಯಾವ.
ಹ್ಞೂ ಹ್ಞೂ ಹ್ಞೂ
ಏನ ಅವು ಮತ್ತೆ ಸಣ್ಣ ಹೊಕ್ಕವ. ಏನ ನಾವಿಬ್ರು ಬ್ಯಾಗ್ ತೊಗೊಳೋಣ. ಅವ್ರು ಹೆಂಗ್ ಪ್ಲಾನ್ ಮಾಡ್ತಾರಲ್ಲ ಆ ಲೊಕೇಶನ್ ಮ್ಯಾಗ ಹೋಗುನು.
ಬ್ಯಾಗ ಪಕ್ಕ ನಾವು ದೊಡ್ಡ ತುಡುಗ್ರ ಮರ ನಡಿ.
ನಾಯಿಗಳು ಬೇರೆ ಅದಾವ, ಮತ್ತ ಅವು ಏನ್ ಮಾಡ್ಯಾವ.
ಏನಪ್ಪಾ ಆಳುಗಳು ಹಚ್ಚಿನಿ ಒಂದು ಇಲ್ಲ, ಎಲ್ಲಿ ಹೋಗ್ಯಾವ ಏನ್ ಸುದ್ದಿ ಆಳುಗಳು? ಹೊಲ ಯಾಕ ನೋಡು, ಮನಿ ಯಾಕ ನೋಡು, ಆಳ್ಗೊಡ್ರ ಮೆಟ್ಟಿ ಮ್ಯಾಗಿಲ್ಲ, ಎಲ್ಲಿ ಹೋಗ್ಯಾವ ಏನ್ ಸುದ್ದಿ? ಒಂದು ಆಳಿಲ್ಲ ಏನಿಲ್ಲ. ಫಂಕ್ಷನ್ ಯಾಕ ನೋಡ್ಲಿ, ಮನಿ ಯಾಕ ನೋಡ್ಲಿ, ಹೊಲ ಯಾಕ ನೋಡ್ಲಿ, ನೂರ ಎಂಟು ಕೆಲಸ ಬರೋಪ್ಪ ಅವ. ಅದ ಫೋನ್ ಮ್ಯಾಗ ಫೋನ್ ರೇ ಬರ್ಲಾತಾವು. ನೋಡಿ ಸಾಕ ಹೋಗೈತೆ. ಕೀಲಿ ಹಾಕಿ ಹೋಗೇ ಬಿಡ್ಡ. ಆಳುಗಳು ಬಾಳ ಹಚ್ಚಿನಿ, ಎಲ್ಲಿ ಹೋಗ್ಯಾನ ಏನ್ ಸುದ್ದಿ? ಏ ಆದಿತ್ಯ, ಏನಪ್ಪ ಹುಡುಗನ್ ಕೊಡ್ ಕಳ್ಸಿನಿ, ಮೆಣಸಿಕಾಯಿ ಬದ್ನಿಕಾಯಿ ಮಾಡಿ ಮಾರ್ಕೊಂಡ್ ಬಾತ, ನಾ ಲೆಕ್ಕ ಪತ್ರ ಕೊಟ್ಟಿಲ್ಲ, ಎಲ್ಲಿಗಾನ ಏನ್ ಸುದ್ದಿ ಅವ?
ಏ ಗೌಡ್ ಹೊಂಟಾನ, ಹೋಗಿ ಹೇಳುನ್ ತಡಿ.
ಕೊಡು ಏಪ್ಪ.
ಅವ್ನ್ ಹೋಗ್ರೆ ಹೋಗ್ಲಿ, ಕುಂಡ್ರ ಸುಮ್ ಕುಂಡ್ರ ನೋಡ್ತಾನ ಮತ್.
ಏ ಹೇಳು ಬಾರ್ಲಿ.
ಏನಪ್ಪ ತುಳುಗಿನ ಅವಳ ಬಾಳ ಐತಿ ಅವ ಅಡಿ ಹೊಲ ಕಡೆ ಯಾರು ಇಲ್ಲ, ಏನ್ ಸುದ್ದಿ ಏನಕ್ಕತ್ತ ಅಲ್ಲ ಬಂದ್ರ ಬರ್ಲಿ ಅವ್ರು.
ಗೌಡ್ ಹೊಂಟಾನ. ಗಾಡಿ ಮೇಲೆ ಹೋಗಲ್ ತಡಿ.
ಗುಸು ಗುಸು ಏನೋ ಮಾತಾಡತಾನ ಅವ.
ಹ್ಮ್ ಇಲ್ಲ ಹೆಂಗ ಹುಡುಗ
ಚಾಲ್ತಿ ಮಾಡ್ಯಾನ.
ಹ್ಮ್ ಹಾದ್ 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 ನಡಿ ನಡಿ ನಡಿ.
ಹೋಗ್ಲಿ ಬಿಡು, ಹೋದ. ಏ ಹೋದ, ಏ ಹೋದ. ನಡಿ ನಡಿ, ಹೋಗ್ ಬಾ, ಹೋಗ್ ಬಾ, ಹೋಗ್ ಬಾ, ಬಾ ಬಾ ಬಾ.
ಹೋಗ್ ಬಾ. ಗೌಡ್ ಹಾದ್ ನಡಿ, ಹೇಳುನ್ ಬಾ.
ಏ ಗೌಡ ಹೋದ್ ನಡಿ, ಏ ನಡಿ, ಪ್ಲಾನ್ ಸಕ್ಸಸ್ ಆತ್ ನಡಿ. ಕಿ ಹೂ ಕಿ ಹೂ, ನಡಿ ನಡಿ ನಡಿ, ಜಲ್ದಿ ನಡು. ಬಾರೋ, ಎಲ್ಲಿ ಹೋಗ್ಯಾರ ಕಾಣಲ್ಲ ಹೋಗ್ಯಾರಲ್ಲ ಅವ್ರು. ಏ ಬಾ, ನಡಿ ನಡಿ, ಇಲ್ಲಿ ಅದಾರ ಹೇಳು, ನಡಿ ಜಲ್ದಿ.
ಅವ್ರು ಎಡ್ತಾವ ಇರ್ತೈತಿ.
ಏ ಬಂದ್ರು
ಏ ಗೋಡ್ ಹೋದ ಹೋದ್ರೆ.
ಬರ್ರಿ.
ಅದ್ರ ಅಡೆ
ಏ ಹೋದ್ ನಡಿ ನಡಿ, ಹೋಗ್ ನಡ್ರಿ.
ಹಾ ರೀ.
ಒಂದ್ ಮಿನಿಟ್ ಇವಂಗ ತಾಕಿತ್ ಮಾಡ.
ಹ್ಮ್ ಹ್ಮ್ ಏ ಹಾಡ ಹಾಡಿಗಿಡಿ ಮತ್ತಲ್ಲೇ.
ಹಾಡ ಗಿಡ ಹಾಡ್ಯಾನ.
ಏ ಹಾಡು ಇಲ್ಲ, ಹಾಡು.
ಹಾ, ಮೂರು ಮಾತಿತ್ತು. ಬಾಯಿಗೆ ಪ್ಲಾಸ್ಟರ್ ಹಾಕ್ಬಿಡು ಅವಂಗ ಸುಮ್ಮ.
ಏ ಹಾಕ್ಬರ್ರಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇಂದ್ರ ಈಗ ಹೇಳ್ತಾನ.
ಹಾ ಹಾ
ನೀವು ಹಿಂದ ನಿಮಗ ನಾಲ್ಕು ಪಾಲ್ದಾಗ ಒಂದ್ ಪಾಲ್ನ ನಿಮ್ ನಿಮ್ಮಿಬ್ಬರಿಗೆ, ಮೂರ್ ಪಾಲ್ ನಮ್ಮ ನಾವು ನಮಗ ದೊಡ್ಡವ್ರದೇ ನಾವು.
ಹಾ ಹಾ ಹಾ.
ಏನ
ನೋಡ್ಪ ಗೌಡ ಎಲ್ರ ಅದಾನ. ಹಾ
ಏಪ್ಪ, ಏ ಹಾಳದು ಅದಾರ ನೋಡಪ್ಪ.
ಒಂದ್ ನಿಮಿಷ ಸಾವಕಾಶ ಹೋಗೋಣ.
ನೋಡ್ಪ ಗೌಡನ ಆ ಕಡೆ ಬಂದು ನೋಡ್ ಗಾಡಿ ಬಂದು.
ಏ
ಇಲ್ಲ, ನಾವ್ ಸೀದಾ ನೋಡಿ.
ಸಾವಕಾಶ ಬರ್ರಿ, ಸಾವಕಾಶ ಬರ್ರಿ, ಸಾವಕಾಶ ಬರ್ರಿ.
ಸುಖಸ್ಬರ್ರಿ ಸುಖಸ್ಬರ್ರ.
ಬಡ ಬಡ ಬರ್ರಿ, ಬಾಯ್ ಬಾಯ್ ಬೇಡ್ರು,
ಏ ಬಾಯ್ ಮಾಡ್ಬೇಡ್ರ.
ಹಾ,
ಬರ್ರಿ ಬರ್ರಿ.
ಕ್ಯಾನ
ಈ ಮೂರ್ತಿ ಏನ್ ಬಂಗಾರದ ಇದು?
ಬಂಗಾರ ಐತೆ.
ಹಾ
ಬಂಗಾರ ಐತಿ, ಬಂಗಾರ ಐತಿ, ಬಂಗಾರ ಐತಿ.
ಹಾ ಏನ್ ಹೋದ್ರ
ಏನಾಯ್ತು?
ಏ ಹಾಕಿ, ಇದೊಂದ್ ಹಾಕಿ.
ತುಡು ಸಿಕ್ರು ಅದಕ್ಕೆ ತುಡು ಮಾಡಕ್ ಬಂದ್ರಿ ನನ್ನ ಹೊಲಕ್ಕ. ಇಲ್ಲಿ ಯಾಕೆ ನಿಮ್ ತುಡು ಮಾಡೋದ?
ನಾ ತುಡುಗ್ರ ಅಲ್ರಿ,
ಅಲ್ರಿ
ಮತ್ ಏನ್ ತುಡು ಮಾಡ್ರು?
ನಾ ತುಡುಗ್ರ ಅಲ್ರಿ. ನಾವು ಫ್ರೆಂಡ್
ಎಷ್ಟ್ ಮಂದಿರ್? ನಾಲ್ಕ್ ಮಂದಿ ಕೂಡ್ರಿ ತುಡು ಮಾಡ್ಲಕ್ಕ.
ನಿಮ್ ಮನಿ ಬಣ್ಣ ಹಚ್ಚಲಕ್ ಬಂದಿದ್ವಿ ಹೇಳ್ರಿ.
ಬಣ ಬಣ್ಣ ತಗದಾರ,
ಮನೆ ಸೋತಮ್ಮ ನನ್ ಪತ್ರದ ಮನೆ ಮಚ್ಚದ ತೆಗಿ ತೆಗಿ. ಏನ್ ತುಂಬಿ? ಏ ತೆಗಿಯೋ, ಏನು ಏನ್ ತುಂಬಿರು
ಪೆಂಟ್ರ್ ಅದೇವ್ರಿ ನಾವು, ಪೆಂಟ್ರ್ ಅದೇವು
ಬಣ್ಣ ಮಾಡಕ್ ಬಂದಿರಿ.
ತೋರ್ಸು. ಬಂಗಾರ ಹಿಂಗಾರ ಸಿಕ್ಕಂಗೈತಲ್ಲ ಮನಿ ಒಳಗ.
ನೋಡ್ರಿ
ಏನು ತುಡುಗ್ರ ಏನು ತಮ್ಮ ಪ್ಲಾಸ್ಟಿಕ್ ತುಂಬಿರಿ?
ನೋಡ್ರಿ.
ಅಂತ ತುಡುಗ್ರಿ ನೀವು? ಬಂಗಾರ ಮೂರ್ತಿನ ಬಿಟ್ಟಿರ್ಲ ನಂದು. ಎಂತ ತುಡುಗ್ರಿ ನೀವು?
ನಾ ತುಡುಗ್ರ ಅಲ್ರಿ, ಕಾಮಿಡಿ ಪೆಂಟ್ರ್.
ತುಡು ಮಾಡ್ರು ಅರ್ಜಿಗಂಟ್ರೆ ಗೊತ್ತಲ್ಲ. ಕೆಲ್ಸ ಕೆಲ್ಸ ಕೇಳ್ರಿ ಕೊಡ್ತೀನ ನಿಮ್ಗ ಪ್ರತಿಯೊಂದ್ ದಿನ ಕೆಲ್ಸ.
ಇಲ್ರಿ, ಹ್ಯಾಪಿ ನ್ಯೂ ಇಯರ್ ಬಂದಿತ್ತು, ಅದಕ್ಕೆ ಹ್ಯಾಪಿ ನ್ಯೂ ಇಯರ್ ಆಚರಣೆ ಮಾಡ್ಲಾಕ ಇವೆಲ್ಲ ಹಾಕಿ ಹ್ಯಾಪಿ ನ್ಯೂ ಇಯರ್
ಹ್ಯಾಪಿ ನೀವು ಬರ್ತು ಸುಮ್
ಏನು ನನಗ್ ಕೇಳ್ರಿ ನಾ ಕೊಡ್ತೀನ ಊರ್ಗ್ ಹೋಡ್ನ.
ಮುರ್ಕಾಲ್ ಆಗತ್ರಿ ಹಾಕಿ ಸುಮ್ ಒಂದ್ ಒಂದ್ ಟೀ ಬರ್ತಾವ್ರಿ.
ಬರ್ತಾವ್ರಿ ಅದಕ್ಕೆ ಮಾಡ.
ಸುಮ್ ಒಂದ್ ಇದೊಟ್ಟ ಚಿಕನ್
ಇಲ್ಲಪ್ಪ ಇರ್ಲಿ, ಈಗ ಒಂದ್ ಐದ್ನೂರ್ ರೂಪಾಯಿ ಕೊಡ್ತೀನಿ ತಗೊಂಡ್ ಹೋಗ್ರಿ. ಯಾಪಿನವರ್ ಇಂತ ತುಡು ಮಾಡಕ್ ಹೋಗ್ಬೇಡ್ರಿ, ನಮ್ಮ ಆಳ್ ಮನುಷ್ಯ ಅದಾವಬ್ಬ.
ಐದು ರೂಪಾಯಿ ಕೊಡ.
ಮಾತಾಡ್ತೀನಿ ಕೇಳ್ರಿ.
ಹೇಳ್ರಿ ಸಾಕಾರ.
ನಿಮ್ಗ ದಿನ ಕೆಲ್ಸ ಕೆಲ್ಸ ಬಂದ್ ಕೇಳ್ರಿ, ನಿಮ್ಗ್ ಕೆಲ್ಸ ಕೊಡ್ತೀನಿ.
ಹಾಂ ರೀ
ಯಾಪಿನವ್ರ ಇಂತದ ಕೆಲ್ಸ ಮಾಡಕ್ ಹೋಗ್ಬೇಡ್ರಪ್ಪ. ಊರಾಗ ನಾಕ್ ಮಂದಿ ಬೇಕಾದವ್ರ ಇರ್ತಾರ, ಬೇಡ ಇರ್ತಾರ.
ಹಾಂ ರೀ
ನಿಮ್ಗ ನಾಳೆ ತುಡುಗ್ರ ಇವ್ರ ತುಡುಗಪ್ಪ ಇವ ತುಡುಗತ್ತಾರ, ನಿಮ್ಗ್ ಗೊತ್ತಾಗಲ್ಲ.
ಹಾಂ ರೀ.
ಸಣ್ಣ ಸಣ್ಣ ಮಕ್ಕಳು ತುಡುಗ್ ಮಾಡ್ತಾರೆ. ಈಗ ತಗೊಂಡ್ ಹೋಗ್ರಿ, ಇದೊಂದ್ ಸಲ ಐದ್ನೂರ್ ರೂಪಾಯಿ ಹ್ಯಾಪಿ ನ್ಯೂ ಇಯರ್ ಮಾಡ್ರಿ.
ಇಲ್ರಿ, ತಪ್ಪಾತ್ರಿ. ಹ್ಞೂ.
ಹಾಂ ರೀ.
ಸುಮ್ಮೊಂದ ಮನರಂಜನೆ ಕಾಸಿಗೆ ತಮಾಷೆ ಮಾಡಿದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ತಮಾಷೆಗೆ ಮಾಡಿದ ವಿಡಿಯೋ ಐತಿ. ಸಬ್ಸ್ಕ್ರೈಬ್ ಮಾಡಿ.
ಬೆಲ್ಲ ಒಂದ್ ಗಂಟೆ ಇರುತ್ತೆ.